ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಕಾಬೆಟ್ಟು ಕಾರ್ಕಳ ಇದರ 40ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಈ ಸಲ ವಿಜೃಂಭಣೆಯಿಂದ ನಡೆಯಬೇಕಂತ ಎಲ್ಲ ಕಾರ್ಯಸಮಿತಿಯ ಸದಸ್ಯರು ನಿರ್ಧರಿಸಿರ್ತಾರೆ. ಅದರ ಪ್ರಕಾರ ಇವತ್ತನೇ 27 ತಾರೀಕು ಇವತ್ತು ಪ್ರಥಮ ದಿನ ನಡೀತಾ ಇದೆ. ಈ ಸಲದ ವಿಶೇಷ ಏನಂದರೆ, ನಾವಿಲ್ಲಿ 40ನೇ ವರ್ಷದ ಸಲುವಾಗಿ ಏಕವಿಂಶತಿ ಸಹಸ್ರ ಮೋದಕ ಯಾಗ ಇದು 30 ತಾರೀಕು ಶನಿವಾರ ದಿವಸ ನಡೀತದೆ. ಅದರಲ್ಲಿ 21,000 ಮೋದಕದಿಂದ ಯಾಗ ನಡೆಯುವಂಥದ್ದು. ಇದು ಕಾರ್ಕಳದಲ್ಲಿ ಪ್ರಥಮ ಬಾರಿಯಾಗಿ ನಡೀತಾ ಇದೆ. ಎಲ್ಲ ಕಾರ್ಕಳದ ಭಕ್ತಾಭಿಮಾನಿಗಳು ಇದರಲ್ಲಿ ಭಾಗವಹಿಸಬೇಕು ಅಂತ ಆಗಿ ನನ್ನೊಂದು ಪ್ರಾರ್ಥನೆಯನ್ನು ಮಾಡುತ್ತಿದ್ದೇನೆ. ಹಾಗೂ ಈ ಸಲ 40ನೇ ವರ್ಷದ ವಿಶೇಷ ಏನಂದರೆ, ದೇವರಿಗೆ ಈಗಾಗಲೇ ನಾವು ಇವತ್ತು ಬೆಳಿಗ್ಗೆ ಚಿನ್ನದ ಕಿರೀಟವನ್ನು ಸಮರ್ಪಣೆಯನ್ನು ಮಾಡಿದ್ದೇವೆ. ಇದು ಒಂದು ಕಾರ್ಕಳದ ಎಲ್ಲ ನಾಗರಿಕರಿಗೆ ನಾವು ವಿಶೇಷವಾಗಿ ಹೇಳಬೇಕು, ಕಾರ್ಕಳದಲ್ಲಿ ಚಿನ್ನದ ಕಿರೀಟ ಅಂತ ಗಣಪತಿಗೆ ಇಷ್ಟು ತನಕ ಇರಲಿಲ್ಲ. ಈ ಸಲ ಕಾಬೆಟ್ಟು ಗಣೇಶೋತ್ಸವ ಸಮಿತಿಯ ವತಿಯಿಂದ ದೇವರಿಗೆ ಚಿನ್ನದ ಕಿರೀಟವನ್ನು ಸಮರ್ಪಣೆ ಮಾಡಲಾಗಿದೆ. ಹಾಗೂ ಈ ಸಲದ ಇನ್ನೊಂದು ವಿಶೇಷ ಏನಂದರೆ, 5 ದಿವಸದಲ್ಲಿ ಮಧ್ಯಾಹ್ನ ಮತ್ತು ಸಾಯಂಕಾಲ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಇಟ್ಟಿದ್ದೇವೆ. ಅದನ್ನೆಲ್ಲ ಇಲ್ಲಿಯ ಭಕ್ತಾಭಿಮಾನಿಗಳು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಮತ್ತು 5 ದಿವಸ ಕಾರ್ಯಕ್ರಮ ಇಟ್ಟಿದ್ದೇವೆ. 30ನೇ ತಾರೀಕಿನಂದು ನಾವು ಏಕವಿಂಶತಿ ಸಹಸ್ರ ಮೋದಕ ಯಾಗದ ನಂತರ ಸಭಾ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಆನಂತರ ಸಂಜೆ ಎಲ್ಲ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯುವುದು.